ಪ್ರಿಯ ಕನ್ನಡಿಗರೇ, ನೀವು ನೋಡ್ತಾ ಇದ್ದೀರಾ Pujari stories YouTube channel. ದಯವಿಟ್ಟು ನೀವೆಲ್ಲರೂ Pujari stories ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಂದುವರಿಸುತ್ತೇನೆ. ಇವತ್ತಿನ ವಿಡಿಯೋ ಲವ್ ಮ್ಯಾರೇಜ್ ಆದರೂ ಡಿವೋರ್ಸ್ ಪಡೆದ ಕನ್ನಡದ ಸ್ಟಾರ್ ದಂಪತಿಗಳನ್ನು ನೋಡೋಣ ನಾವು. ಹಾಗಾದರೆ ಲವ್ ಮ್ಯಾರೇಜ್ ಆದರೂ ಸಹ ಡಿವೋರ್ಸ್ ಪಡೆದ ದಂಪತಿಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ನಾವು chandanshetty ಮತ್ತು niveditagouda ಅವರ ಬಗ್ಗೆ. chandanshetty ಮತ್ತು niveditagouda ಅವರು ಪರಸ್ಪರ ಪ್ರೀತಿಸಿ ಮದುವೆಯಾದವರು. ಎರಡ್ ಸಾವಿರದ ಇಪ್ಪತ್ತರ ಫೆಬ್ರವರಿ ಇಪ್ಪತ್ತೈದರಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅದ್ದೂರಿಯಾಗಿ chandanshetty ಮತ್ತು niveditagouda ಅವರು ಮದುವೆಯಾಗಿದ್ದರು. ನಾಲ್ಕು ವರ್ಷಗಳ ದಾಂಪತ್ಯ ಜೀವನ ಅಂತ್ಯ. ಎಸ್ ಹೌದು, ಮದುವೆಯಾದ ನಾಲ್ಕು ವರ್ಷಗಳ ಬಳಿಕ chandanshetty ಮತ್ತು niveditagouda ಅವರು ಪರಸ್ಪರ ಒಪ್ಪಿಗೆಯ ಮೇರೆಗೆ ವಿಚ್ಛೇದನ ಪಡೆದರು. ಪ್ರೀತಿಸಿ ಮದುವೆಯಾದರೂ ಹೊಂದಾಣಿಕೆ ಸಮಸ್ಯೆಯಿಂದಾಗಿ ಈ ಇಬ್ಬರು ಬೇರ್ಪಟ್ಟರು. ಎಸ್ ಹೌದು, ಡಿವೋರ್ಸ್ ಪಡೆದ ನಂತರವೂ ಸಹ chandanshetty ಮತ್ತು niveditagouda ಅವರು ಒಟ್ಟಿಗೆ ಸಿನಿಮಾದಲ್ಲಿ ಅಭಿನಯಿಸುತ್ತಿದ್ದಾರೆ. ಎಸ್ ಹೌದು, ವಿಚ್ಛೇದನ ಪಡೆದ ಮೇಲೂ chandanshetty ಮತ್ತು niveditagouda ಅವರು ಮುದ್ದು ರಾಕ್ಷಸಿ ಸಿನಿಮಾದಲ್ಲಿ ಒಟ್ಟಿಗೆ ಅಭಿನಯಿಸುತ್ತಿದ್ದಾರೆ. kirikkirti ಮತ್ತು Arpita. Yes, Bigg Boss Kannada season ನಾಲ್ಕರ ಕಾರ್ಯಕ್ರಮದಲ್ಲಿ ರನ್ನರ್ ಅಪ್ ಆಗಿದ್ದವರು kirikkirti ಅವರು. arpita ಅವರನ್ನು kirikkirti ಪ್ರೀತಿಸಿ ಮದುವೆಯಾಗಿದ್ದರು. ಈ ದಂಪತಿಗೆ ಆವಿಷ್ಕಾರ ಎಂಬ ಪುತ್ರನಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ kirikkirti arpita ಪರಸ್ಪರ ಒಪ್ಪಿಗೆ ಮೇರೆಗೆ ವಿಚ್ಛೇದನ ಪಡೆದರು. ಪ್ರೀತಿಸಿ ಮದುವೆಯಾದರೂ ಸಹ kirikkirti ಮತ್ತು arpita ಈ ಇಬ್ಬರು ದಾಂಪತ್ಯದಲ್ಲಿ ಬಿರುಕು ಬಂದ ಕಾರಣ ಈ ಇಬ್ಬರು ಬೇರೆ ಬೇರೆ ವಾಸಿಸುತ್ತಿದ್ದಾರೆ. shruti ಮತ್ತು smahendar. ಎಸ್ ಹೌದು, kannadachitrarangada ಅತ್ಯದ್ಭುತವಾದ ನಟಿ ಅಂದರೆ ಅದು shruti ಅವರು. ಎಸ್ ಹೌದು, shruti ಅವರು smahendar ಅವರನ್ನು ಪ್ರೀತಿಸಿ ಮದುವೆಯಾಗಿದ್ದರು. ಕನ್ನಡ ಸಿನಿಮಾ ರಂಗದ ಸ್ಟಾರ್ ದಂಪತಿ ಎಂದರೆ ಅದು shruti ಮತ್ತು smahendar. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಟಿ shruti ನಿರ್ದೇಶಕ smahendar ಅವರನ್ನು ಮದುವೆಯಾದರು. ಎರಡ್ ಸಾವಿರದ ಹನ್ನೊಂದರಲ್ಲಿ shruti ಮತ್ತು smahendar ಪರಸ್ಪರ ಒಪ್ಪಿಗೆಯ ಮೇರೆಗೆ ಬೇರ್ಪಟ್ಟರು, ವಿಚ್ಛೇದನ ಪಡೆದು. ಸುಷ್ಮಾ ಕೆ ರಾವ್ preetamgubbi. ನಟಿ ಸುಷ್ಮಾ ಕೆ ರಾವ್ ನಿರ್ದೇಶಕ preetamgubbi ಪರಸ್ಪರ ಪ್ರೀತಿಸಿ ಮದುವೆಯಾದರು. ಎಸ್ ಕಾರಣಾಂತರಗಳಿಂದ ಇಬ್ಬರು ದೂರವಾದರು. ವಿಚ್ಛೇದನದ ಬಳಿಕ ಸಿಂಗಲ್ ಆಗಿರುವ ಸುಷ್ಮಾ ಕೆ ರಾವ್ ಸದ್ಯ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಲೀಡ್ ರೋಲ್ನಲ್ಲಿ ಅಭಿನಯಿಸುತ್ತಿದ್ದಾರೆ ಸುಷ್ಮಾ ಕೆ ರಾವ್ ಅವರು. ಯುವ ರಾಜ್ಕುಮಾರ್ ಶ್ರೀದೇವಿ ಭೈರಪ್ಪ. ರಾಘವೇಂದ್ರ ರಾಜ್ಕುಮಾರ್ ಅವರ ಪುತ್ರ yuva ಹಾಗೂ ಮೈಸೂರು ಮೂಲದ ಶ್ರೀದೇವಿ ಭೈರಪ್ಪ ಪ್ರೀತಿಸಿ ಮದುವೆಯಾದವರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ yuva ಶ್ರೀದೇವಿ ಭೈರಪ್ಪ ಅವರ ಮದುವೆ ಗ್ರ್ಯಾಂಡ್ ಆಗಿ ನಡೆಯಿತು. ಕೋರ್ಟ್ ಮೆಟ್ಟಿಲೇರಿದ ದಂಪತಿ. ಎಸ್ ಯುವರಾಜ್ ಕುಮಾರ್ಗಿಂತ ವಯಸ್ಸಿನಲ್ಲಿ ಶ್ರೀದೇವಿ ಭೈರಪ್ಪ ದೊಡ್ಡವರು. ಪ್ರೀತಿಸಿ ಮದುವೆಯಾದ್ಮೇಲೆ ಇಬ್ಬರ ಮಧ್ಯೆ ವಿರಸ ಮೂಡಿದೆ. ವಿಚ್ಛೇದನ ಕೋರಿ ಯುವರಾಜ್ ಕುಮಾರ್ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಎಸ್ ಇದು kannadachitrarangada ಸ್ಟಾರ್ ದಂಪತಿಗಳು ಪ್ರೀತಿಸಿ ಮದುವೆಯಾದರೂ ಸಹ ಬೇರೆ ಬೇರೆಯಾಗಿದ್ದಾರೆ, ಅದು ವಿಚ್ಛೇದನದ ಮುಖಾಂತರ ಎಂಬುದರ ಕುರಿತಾದ ವಿಡಿಯೋ ಆಗಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಪ್ಲೀಸ್ ದಯವಿಟ್ಟು ನೀವೆಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ.